ಎಲ್ಲರಿಗೂ ನಮಸ್ಕಾರಗಳು. ಹುಬ್ಬಳ್ಳಿಯ ಎ ಡಿ ಜಿ ಪಿ ಹಿತೇಂದ್ರ ಅವರು ನೇಹಾ ಮತ್ತು ಅಂಜಲಿಯ ಕೊಲೆ ಬಗ್ಗೆ ಮಾಹಿತಿ ನೀಡಿದರು.
ಇವರು ಕೆಲವರು ಇಲ್ಲಿ ಸ್ಥಳೀಯ ಪರಿಸ್ಥಿತಿಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟಿದ್ದಾರೆ, ಅದು ತಿಳ್ಕೊಳ್ಳೋಕ್ಕೆ ಬಂದಿದ್ದೀನಿ.
ಅಂಜಲಿ ಮನೆಗೆ ಭೇಟಿ ಕೊಡ್ತೀರಿ?
ಆ ಅಜ್ಜಿಗೆ ಮಾತಾಡಿಸ್ಬೇಕಂತ ಉದ್ದೇಶ ಇದೆ ಇವತ್ತು.
ಸರ್, ಇನ್ವೆಸ್ಟಿಗೇಷನ್ ಹಂತ ಏನಾದ್ರು ಚೇಂಜಸ್ ಆಗೋ ಸಾಧ್ಯತೆಗಳಿದೆ?
ಯಾವುದು?
ಇನ್ವೆಸ್ಟಿಗೇಷನ್ ಹಂತವನ್ನು.
ಅಲ್ಲ, ಆಲ್ರೆಡಿ ಇದು ನೇಹಾದು ಕೇಸ್ ಆಲ್ರೆಡಿ ಸಿ I ಡಿಲಿದೆ.
ಅಂಜಲಿ
ಅಂಜಲಿದು ಕೇಸು ಕೂಡ ಈಗ ಅದು ನಾಳೆ ದಿವಸ ನಮ್ಮ ಹಿರಿಯ ಅಧಿಕಾರಿಗಳು ಮತ್ತು ಗೃಹ ಸಚಿವರು ಚರ್ಚೆ ಮಾಡಿ ಅದ್ರ ಮುಂದಿನ ತೀರ್ಮಾನ.
ಸರ್, ಇವಾಗ ಈಗ ಹುಬ್ಳಿ ಧಾರವಾಡ ಹೊರತುಪಡಿಸಿ ಶಿವಮೊಗ್ಗ ಅಥವಾ ಗುಲ್ಬರ್ಗದಲ್ಲಿ ಸಾಕಷ್ಟು ಕ್ರೈಮ್ ನಡೀತಾ ಇದೆ. ಹುಬ್ಳಿ ಧಾರವಾಡದಲ್ಲಿ ಅಷ್ಟೇ ಯಾಕೆ ಅಧಿಕಾರಿಗಳು ಸಸ್ಪೆನ್ಷನ್ ಆಗ್ತಾ ಇದ್ದಾರೆ?
ನೀವು ಹೇಳಿದ್ದು ನಾವು ಒಪ್ಪೋದಿಲ್ಲ.
ಆಗ್ತಾ ಇದೆ ಸರ್ ಕ್ರೈಮ್ ರೇಟು ಎಂಟೈರ್ ಕರ್ನಾಟಕದಲ್ಲಿ.
ಇಲ್ಲ, ಒಪ್ಪೋದಿಲ್ಲ.
ಕ್ರೈಮ್ ರೇಷಿಯೋ ಮಂಗಳೂರಲ್ಲಿ
ಸರ್, ಈಗ
ಹುಬ್ಳಿ ಧಾರವಾಡ ಹೈ ಇದೆ
ಕೂಡ high.
ಈಗ ಯಾರು ಇವತ್ತು ಕೊಲೆ ಹಂತಕ ವಿಶ್ವ ಇದ್ದಾನೆ ಸರ್, ಆ ವಿಶ್ವದ ಜೊತೆ ಅಲ್ಲಿರುವಂತಹ ಸಿಬ್ಬಂದಿಗಳು ಮೂರ್ನಾಲ್ಕು ತಿಂಗಳಿಂದ ನಿರಂತರವಾಗಿ ಸಂಪರ್ಕ ಇದ್ದಾರೆ ಸರ್.
ಅಂತ, ಮಂಗಳೂರಲ್ಲಿ ಹೈ.
ಆ ಸಿಬ್ಬಂದಿಗಳಿಗೆ ಯಾಕೆ ಇದು ಇಲ್ಲ ಸರ್ ಇವತ್ತು?
ನೋಡಪ್ಪ, ಈಗ ಅದೇ ಉದ್ದೇಶಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಈಗ ಪ್ರತಿಯೊಂದು ಮರ್ಡರ್ ಆದಾಗಲೂ A D G law and order ಎಲ್ಲೂ ಬರೋದಿಲ್ಲ. ಈ ಅದೇ ಉದ್ದೇಶಕ್ಕೆ ಹುಬ್ಬಳ್ಳಿ ಧಾರವಾಡದಲ್ಲಿ ಬಂದು ನಾನು ಮೀಟಿಂಗ್ ಮಾಡಿದ್ದೀನಿ. ನೀವು ಹೇಳಿದ ಮಾಹಿತಿಗಳು ಕೂಡ ನನ್ನ ಕಿವಿಗೆ ಕೂಡ ಈಗ ಸಾಯಂಕಾಲದಿಂದ ಬಿದ್ದಿದೆ. ಅದು ಅವ್ರ ಮೇಲೆ ನಾವು ಏನು ಕ್ರಮ ತಗೋಬೇಕು ತೊಗೊಳ್ತೀವಿ ನಾವು.
ಅಲ್ಲ, ಈಗ ಒಬ್ರು ಒಬ್ರು ಪಿ ಸಿ ಸಸ್ಪೆಂಡ್ ಆದ್ರೆ ಸರ್, ಅದು ಬಿಟ್ಟರೆ ಇಬ್ರು ಹಿರಿಯ ಅಧಿಕಾರಿಗಳು ಸಸ್ಪೆಂಡ್ ಆದ್ರೆ ಯಾಕೆ ಇವ್ ಮೇನ್ ಇದ್ದವ್ರು ಯಾಕೆ ಸಸ್ಪೆಂಡ್ ಆಗಿಲ್ಲ ಸರ್? ಬೀಟ್ ಪೊಲೀಸರಿಲ್ಲ, ಅಲ್ಲಿರುವಂತಹ ಕರ್ತವ್ಯಕ್ಕೆ ಕ್ರೈಮ್ ಪೊಲೀಸರಿಲ್ಲ.
ನೋಡಪ್ಪ, ನೋಡಿ, ಈಗ ನೀವು ಹೇಳಿದ್ದಕ್ಕೆ ನನ್ನ ಮಾಹಿತಿ ನನ್ನ ಕಿವಿಗೂ ಕೂಡ ಬಿದ್ದಿದೆ. ಅದು ಅದ್ರ ಬಗ್ಗೆ ಕ್ರಮ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಅಧಿಕಾರಿಗಳ ಮೇಲೆ ಕ್ರಮ ಆಗ್ತಿದೆ, ಸಿಬ್ಬಂದಿಗಳ ಮೇಲೆ ಕ್ರಮ ಆಗ್ತಿದೆ. ಒಬ್ಬರಷ್ಟೇ ಪಿ ಸಿ ಸಸ್ಪೆಂಡ್ ಆಗಿದ್ರು, ಅಲ್ಲಿ ಸ್ಥಳೀಯ ಮಾಹಿತಿ ಎಲ್ಲ ಇರುತ್ತೆ ಅವರಿಗೆ.
ನೋಡಿ ಇವರೇ, ನಾನೀಗ ನೀವು ಹೇಳಿದ್ದೆ ಮತ್ತೆ ಇನ್ನೊಂದು ಸರಿ ಹೇಳ್ತಾ ಇದ್ದಾರೆ, ನೀವು ಅದೇ ಕೇಳ್ತಾ ಇದ್ದೀರಾ. ಈಗ ನಾವು ನೀವೇನು ಹೇಳಿದ್ರೆ ಅದಕ್ಕೂ ಮಾಹಿತಿ ಕೂಡ ನನ್ನ ಕಿವಿಗೆ ಕೂಡ ಇವತ್ತು ಸಾಯಂಕಾಲ ಬಿದ್ದಿದೆ. ಅದು ಅದ್ರ ಬಗ್ಗೆ ಹೆಚ್ಚಿನ ನಾವು ಅದನ್ನು ಯಾರು ಏನು ಅದನ್ನು ವಿಚಾರ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗುತ್ತೆ. ಅದರಲ್ಲೇನು ತೊಂದರೆ ಇಲ್ಲ.
ಸರ್, ಸಿಬ್ಬಂದಿಗಳಿಗೆ ಭಯ ಇಲ್ವಾ ಅಂತ, ಹಿರಿಯ ಅಧಿಕಾರಿಗಳ ಭಯ ಇಲ್ವಾ ಸರ್ ಸಿಬ್ಬಂದಿಗೆ?
Sir, crime ratio sir crime ratio crime ratio ಯಾವ ಮಹಾನಗರ, ಸಾರಿ, ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಜಾಸ್ತಿ ಇದಾವೆ ಸರ್ ರಾಜ್ಯದಲ್ಲಿ?
ನೋಡಿ, ರಾಜ್ಯದಲ್ಲಿ ಓವರಾಲ್ ನೀವು ಓವರಾಲ್ ರಾಜ್ಯದ ಒಟ್ಟಾರೆ ಪರಿಸ್ಥಿತಿ ನೋಡಿದಾಗ ನೀವು ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಕಂಪೇರ್ ಮಾಡಿದ್ರೆ ಇಪ್ಪತ್ನಾಲ್ಕರಲ್ಲಿ ಮರ್ಡರ್ಗಳ ಸಂಖ್ಯೆ ಇದುವರೆಗೆ ಏಪ್ರಿಲ್ವರೆಗೆ ಕಡಿಮೆನೇ ಇದೆ. ಬಟ್ ಇದು ಒಂಥರ ಏನಾಗಿದೆ, ಇದು ನಾವು ಸಾರ್ವಜನಿಕರನ್ನು ಯಾರನ್ನೂ ದೂರಕ್ಕೆ ಬರೋದಿಲ್ಲ ಅಥವಾ ಮಾಧ್ಯಮಗಳ ದೂರಕ್ಕೆ ಬರೋದಿಲ್ಲ. ಇಲ್ಲಿ ಎರಡು ಮರ್ಡ್ರು ಸ್ವಲ್ಪ ನಮಗೂ ಕೂಡ ಬೇಜಾರಾಗಿದೆ. ಈ ಥರ ಮಹಿಳೆಯರು, ಅದು ಕಾಲೇಜಿಗೆ ಹೋಗುವಂಥ ಮಹಿಳೆಯರು ಮರ್ಡ್ರದು ಎರಡು ಆಗಿರೋದು ಅದು ನಮಗೂ ಕೂಡ ಸಮಾಧಾನ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ನಾವು ಇನ್ನು ಹೆಚ್ಚಿನ ಕ್ರಮಗಳನ್ನು ಇಲ್ಲಿ ಪೊಲೀಸ್ ಇಲಾಖೆ ತಗೊಳುತ್ತೆ.
ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಇವಾಗ ಸಬ್ಸ್ಕ್ರೈಬ್ ಆಗಿ.